ಡ್ಯಾನ್ಸ್ ಮಾಸ್ಟರ್ ಯಾಕೆ ಫೋನ್ ಮಾಡ್ತಾ ಇದ್ದಾರೆ? ಹಲೋ ಹಲೋ.
ಮೇಡಮ್ ನಮಸ್ತೆ, ಸ್ವಾತಿ ಮುತ್ತು ಅವ್ರ ಪೇರೆಂಟ್ಸಾ?
ಹೌದು ಸರ್, ಅವರಮ್ಮ ಮಾತಾಡ್ತಾ ಇರೋದು. ಹೇಳಿ ಸರ್.
ಮೇಡಮ್, ಅವ್ರು ಒಂದು ವಾರದಿಂದ ಕ್ಲಾಸಿಗೆ ಬಂದಿಲ್ಲ. ನಾನು ಇವತ್ತು ಬರ್ತಾರೆ, ನಾಳೆ ಬರ್ತಾರೆ, ನೋಡೋಣ, ಯಾಕೋ ಹುಷಾರಿಲ್ಲ ಅಂತ ಹೇಳಿ, ಅವತ್ತು ಹುಷಾರಿಲ್ಲ ಅಂತೇಳಿ ಮಧ್ಯಾಹ್ನನೇ ರಜಾ ಮಾಡಿಕೊಂಡು ವಾಪಸ್ ಹೋಗಿದ್ದರು. ವಾಪಸ್ಸು ಹೋಗ್ಬಿಟ್ರು ಅವರು. ನೀವು ಅಮೌಂಟ್ ಕಟ್ಟಿ ಪೇ ಮಾಡಿ ನೀವು ಅವ್ರಿಗೆ ಸೇರಿಸ್ದಾಗಿಂದ ಸರಿಯಾಗಿ ಡ್ಯಾನ್ಸ್ ಕ್ಲಾಸ್ಗೆ ಬಂದಿಲ್ಲ. ಈ ರೀತಿ ಆದರೆ ಕಲಿಯೋದಕ್ಕಾಗೋದಿಲ್ಲ ಮೇಡಮ್. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಅವರು ಕಲಿತಾರೆ ಅಂತ ನಾನು ಹೇಳೋಕ್ಕಾಗಲ್ಲ. ನಾನು ಅವತ್ತೇ ಹೇಳ್ದೆ ನಾನು ನಿಮಗೆ, ಅವ್ರ ಇಂಟ್ರೆಸ್ಟ್ ಮೇಲೆ ಎಷ್ಟು ಬೇಗ ಅವ್ರು ಕಲಿತಾರೋ ಅಷ್ಟು ಬೇಗ ಅವ್ರಿಗೆ ಒಳ್ಳೆಯದು ಅಂತ. ಆದರೆ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ. ನಾನು ನೋಡ್ದಂಗೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಕಲಿಯೋದಕ್ಕೆ. ಅವ್ರಿಗೆ ಭಾಳ ಒಂಥರ ಏನೋ ಯಾವುದೋ ಲೋಕದಲ್ಲಿ ಇರ್ತಾರೆ, ಏನೋ ಒಂಥರ ನಡ್ಕೊಳ್ತಿರ್ತಾರೆ. ಬಂದೇ ಇಲ್ಲ ಮೇಡಮ್. ಯಾಕೆ ಬಂದಿಲ್ಲ ಅವರು?
ಹೌದಾ, ಬಂದಿಲ್ವಾ ಸರ್ ಅವರು? ಈ ವಾರದಿಂದಲೂ ಬಂದಿಲ್ವಾ? ಮತ್ತೆ ನಿನ್ನೆ ಮೊನ್ನೆನೋ ಹೊಸ ವರ್ಷ ಅಂತ ಬಂದಿಲ್ಲ ಅಷ್ಟೇ, ನಿನ್ನೆನೂ ಬಂದಿರಲಿಲ್ವಾ?
ಹೇಳ್ತಾ ಇದ್ದೀನಲ್ಲ ಮೇಡಮ್, ನೀವು ಸೇರಿಸ್ದಾಗ, ಕರ್ಕೊಂಬಂದು ಸೇರಿಸ್ದಾಗಿಂದನೂ ಒಂದಿನ ಎರಡು ದಿವಸ ಸರಿಯಾಗಿ ಬಂದಿದ್ದಾರೆ ಅಷ್ಟೇ. ಮೂರನೇ ದಿನದಲ್ಲಿ ಬರೀ ಹಾಫ್ ಡೇ ಹಾಫ್ ಡೇಗೆ ರಜಾ ಮಾಡಿಕೊಂಡು, ನನಗೆ ಹುಷಾರಿಲ್ಲ, ನಮ್ಮಮ್ಮ ಬರೋದಕ್ಕೆ ಹೇಳಿದ್ರು, ಅಲ್ಲಿಗೆ ನನಗೆ ಕೆಲಸ ಐತೆ, ಇಲ್ಲಿ ಕೆಲಸ ಐತೆ ಅಂತ ಬರೀ ರಜಾ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ನಾನು ನಿಮಗೆ ಫೋನ್ ಮಾಡೋಣ ಫೋನ್ ಮಾಡೋಣ ಅಂತ ಟ್ರೈ ಮಾಡಿದೆ. ಆದರೆ ಈ ನಂಬರಿಗೆ ಕಾಲ್ ಮಾಡಿದೆ, ಇದೊಂದೇ ನಂಬರ್ ನನ್ನ ಹತ್ರ ಇದ್ದಿದ್ದು. ಕಾಲ್ ಮಾಡಿದೆ, ಕರೆನ್ಸಿ ಹಾಕಿಲ್ಲ, ಇನ್ಕಮಿಂಗ್ ಕಾಲ್ ಇಲ್ಲ ಅಂತೇಳಿ ನನಗೆ ಹೇಳಿ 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 ಸಾಕಾಯಿತು. ಅದಕ್ಕೆ ಅವ್ರ ನಂಬರಿಗೆ ಕಾಲ್ ಮಾಡಿದೆ. ಇಲ್ಲ ಸರ್, ಹುಷಾರಿಲ್ಲ, ನಾವು ಬರೋಕ್ಕಾಗಲ್ಲ, ನಾವು ಬರ್ತೀವಿ, ಇನ್ನು ಸದ್ಯಕ್ಕೆ ಬರೋಲ್ಲ ಅಂತ ಹೇಳಿದ್ರು. ಈ ರೀತಿ ಹೇಳಿದರು ಮೇಡಮ್. ನಿಮಗೆ ಇನ್ಕಮಿಂಗ್ ಕಾಲ್ ಇರಲಿಲ್ಲ. ನಾನು ನಿಮಗೆ ಕಾಲ್ ಮಾಡಿ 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 ಸಾಕಾಗೋಯ್ತು.
ಅಯ್ಯೋ ಹೌದಾ, ಸರಿ ಸರ್ ಆಯಿತು, ನಾನು ಮಾತಾಡ್ತೀನಿ ಅವ್ರ ಹತ್ರ ಮಾತಾಡಿ ಆಮೇಲೆ ನಾನು ನಿಮಗೆ ಕಾಲ್ ಮಾಡ್ತೀನಿ ಸರ್.
ಹೀಗಾದರೆ ಆಗಲ್ಲ ಮೇಡಮ್. ಅವರು ಇಂಟ್ರೆಸ್ಟಿಂದ ಕಲಿತ್ರೆ ಮಾತ್ರ. ಈಗ ನಾವು ಹೇಳ್ಕೊಡೋ ಕರ್ತವ್ಯ, ನಾವು ಹೇಳ್ಕೊಡ್ತೀವಿ. ಆದರೆ ಅವ್ರಿಗೆ ಆಸಕ್ತಿ ಅನ್ನೋದು ಇರಬೇಕು, ಕಲಿಬೇಕು ನಾವು ಅನ್ನೋದು. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ.
ಸರಿ ಸರ್, ಅವ್ರ ಹತ್ರ ಮಾತಾಡ್ತೀನಿ. ಅವ್ರ ಹತ್ರ ಮಾತಾಡ್ಬಿಟ್ಟು ನಾನು ನಿಮಗೆ ಕಾಲ್ ಮಾಡ್ತೀನಿ ಸರ್. ಕಳಿಸ್ತೀನಿ ಸರ್, ಇವತ್ತು ಖಂಡಿತ ಬರ್ತಾರೆ, ಬಂದೇ ಬರ್ತಾರೆ ಸರ್ ಇವತ್ತು. ಹೇಳ್ತೀನಿ ಸರ್ ಅವ್ರಿಗೆ.
ಸರಿ ಆಯಿತು ಮೇಡಮ್, ಕಳಿಸಿ ಇವಾಗ. ಯಾಕಂದರೆ ನೀವು ಅಮೌಂಟ್ ಕಟ್ಟಿರ್ತೀರ, ಮತ್ತು ನಿಮಗೆ ಹೇಗೆ ಅನಿಸುತ್ತೆ, ಅಯ್ಯೋ ಅವ್ರು ಸರಿಯಾಗಿ ಕ್ಲಾಸ್ ಮಾಡಿಲ್ಲ, ಸರಿಯಾಗಿ ಕಲೀಲಿಲ್ಲ, ಅಮೌಂಟ್ ಎಷ್ಟೊಂದು ಕಟ್ಟಿಸ್ಕೊಂಡ್ರು ಅಂತ ನಿಮಗೆ ಅನಿಸುತ್ತೆ. ಅದಕ್ಕಾಗಿ ಮೇಡಮ್, ನಿಮ್ಗೆ ಇನ್ಕಮಿಂಗ್ ಇರಲಿಲ್ಲ ಮೇಡಮ್. ನಾನು ನಿಮಗೆ ಮೊನ್ನೆನೇ ಕಾಲ್ ಮಾಡೋಣ ಅಂತ ಇದ್ದೆ.
ಕರೆನ್ಸಿ ಖಾಲಿ ಆಗಿತ್ತು ಸರ್, ಅದಕ್ಕೆ ಮನೇಲಿ ಎಲ್ಲರೂ ಫೋನ್ ಇರ್ತವೆ ಅಂತೇಳಿ ಹಾಕ್ಸಿರ್ಲಿಲ್ಲ. ಮೊನ್ನೆ ಏನ್ಕೋಬೇಕು ಅಂತ ಹಾಕ್ಸ್ದೆ, ಇನ್ನು ನಿನ್ನೆ ಸಾಯಂಕಾಲ ಹಾಕ್ಸಿದ್ದೀನಿ ಸರ್.
ಸರಿ ಮೇಡಮ್, ಆಯಿತು. ಓಕೆ ಓಕೆ ಮೇಡಮ್, ಆಯಿತು.
ಸರಿ ಸರ್ ಆಯಿತು.
ಯಾರೇ ಫೋನ್ ಮಾಡಿದ್ದು?
ಮಕ್ಕಳನ್ನ ಬಿಟ್ಕೊಡ್ಬಾರ್ದು ಅಂತೇಳಿ ನಾವು ಅವ್ರ ಕಡೆಗೆ ಮಾತಾಡ್ದಂಗೆಲ್ಲನ ಇವತ್ತು ಯಾಕೆ ಜಾಸ್ತಿ ಆಗ್ತೈತಿ. ನಲ್ಲ ವಾರದಿಂದನೂ ಹೋಗಿಲ್ವಂತೆ ಡ್ಯಾನ್ಸ್ ಕ್ಲಾಸ್ಗೆ. ದುಡ್ಡು ಕಟ್ಟಿದ್ದೀನಿ, ಏನು ದುಡ್ಡೇನು ನಮಗೇನೇನು ಪುಕ್ಸಟೆ ಬರಂಗೈತೆ? ಎಲ್ಲಿ ಬರಂಗೈತಪ್ಪ ನಮಗೆ ದುಡ್ಡು? ನೋಡಿ ಎಂತೆಂಥದ್ದು ಮಾಡ್ತಾರೆ ಇವರು.
ದುಡ್ಡು ಕಟ್ಟಿ ಹೋಗಕ್ಕೆ ಏನಾಯ್ತು ಇವಕ್ಕೆ? ಇಲ್ಲಿ ಮಂತ ಸೇರ್ಕೊಂಡು ನಾವಿಬ್ರು ಕೆಲ್ಸಕ್ಕೆ ಹೋದ್ರೆ.
ಅಲ್ಲ ನೋಡಿ, ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಲ್ಲ, ನಮ್ಮ ಮನೆಯಾಗೆ ನಡೆಯಲ್ಲ. ಒಟ್ಟು ಈ ಹೆಣ್ಣು ಹುಡುಗರು ಇದ್ದಾರೆ, ಒಟ್ಟು ಒಡವೆ ಪಡವೆ ಮಾಡಿಸ್ಕೋಬೇಕು, ಒಂದು ಜೊತೆ ಕಿಬೇಕು ಪಬೇಕೆಲ್ಲ ಮಾಡ್ಸೋಣ ತಗಿ, ಇಬ್ಬರೊಂದಾಗಿ ದುಡಿದ್ರೇನೆ ಆಗೋದು ಅಂತ ಹೇಳಿ ನಾವಿಬ್ರು ಕೆಲ್ಸಕ್ಕೆ ಹೋಗಕ್ಕೆ ನಿಂತ್ಕೊಂಡ್ರೆ, ಅಲ್ಲ ನೋಡಿ ಇವ್ರಿಗೆ ಏಟಿರ್ಬೇಕು ಅಹಂಕಾರ. ಏ ಬರ್ರೆ ಇಲ್ಲಿ, ಏ ಸ್ವಾತಿ, ಏ ಮುತ್ತ ಬರ್ರೆ ಇಲ್ಲಿ, ನಿಮಗೆ ಏನೋ ಗ್ರಾಚಾರ ನಿಮಗೆ. ಯಾಕಮ್ಮ ಯಾಕೆ ಅಲ್ಲ, ಯಾಕೆ ಡ್ಯಾನ್ಸ್ ಕ್ಲಾಸಿಗೆ ಹೋಗಿಲ್ಲ ನೀವಿಬ್ರು? ಒಂದು ವಾರದಿಂದ ನಿಮ್ಮ ಮಾಸ್ಟ್ರು ಫೋನ್ ಮಾಡ್ಯಾವ್ರೆ, ಡ್ಯಾನ್ಸ್ ಮಾಸ್ಟ್ರು. ಇವತ್ತೇನ ಹೋಗ್ದಂಗೆ ಇರ್ರಿ, ಇಬ್ರಿಗೂ ಕಾಲು ಮುರೆ ಒಯ್ತೀನಿ. ಹೋಗಿದೀವಿ ಕಣಮ್ಮ, ಹೋಗಿದ್ದೀವಿ. ಮುಚ್ಚ ಬಾಯಿ. ಹೋಗಿದ್ರೆ ಅವ್ರು ಯಾಕೆ ಸುಮ್ಮ ಸುಮ್ಮನೆ ಫೋನ್ ಮಾಡ್ತಾರೆ? ಒಂದು ವಾರದಿಂದ ಬಂದಿಲ್ಲ, ನಿಮಗೆ ಫೋನ್ ಮಾಡೋಣ ಅನ್ಕೊಂಡ್ರೆ ನಿಮ್ಗೆ ಇನ್ಕಮಿಂಗ್ ಇರಲಿಲ್ಲ ಅಂತ. ನಾನು ಹೆಂಗೆಂಗೋ ನೆನ್ನೆ ಸಾಯಂಕಾಲ ಮೊಬೈಲ್ಗೆ ಕರೆನ್ಸಿ ಹಾಕ್ಸ್ಕೊಂಬಂದೆ. ಯಾತ್ಕ ಬೇಕು, ಯಾತ OTP ಬರುತ್ತೆ ಆಧಾರ್ ಕಾರ್ಡಿಂದ ಅಂತ ಹಾಕ್ಸ್ಕೊಂಬಂದೆ. ಹೆಂಗೆಂಗ ಇವಾಗ ಫೋನ್ ಮಾಡಿದ್ರು. ನಂದೊಂದು ನಂಬರ್ ಕೊಟ್ಟಿದ್ದೀನಿ, ಯಪ್ಪಂದು ಕೊಟ್ಟಿಲ್ಲ. ಯಪ್ಪಂದು ಕೊಟ್ಟಿದ್ರೆ ಫೋನ್ ಮಾಡಿಬಿಡೋರು ಅವತ್ತೇನೆ. ನಿಮಗೆ ಇಂಟ್ರೆಸ್ಟ್ ಇಲ್ವಂತ ಯಾಕೆ ಮಧ್ಯಾಹ್ನಕ್ಕೆ ಮಧ್ಯಾಹ್ನಕ್ಕೆ ಅದೇ ಬರ್ತೀರಂತೆ? ಎಲ್ಲಿ ಸುತ್ತರಿಯಾಕೆ ಹೋಗ್ತೀರಾ? ನಾವು ನಲರಿಗೆ ಬಿಡು, ನಮ್ಮ ಹುಡುಗರನ್ನ ಬಿಟ್ಕೊಡ್ಬಾರ್ದು, ನಲರಿದ್ರೆ ಸಾಧನ ಮಾಡಬಾರ್ದು ಅಂತೇಳಿ ನಾವು ಒಳಕ್ಕೆ ಇಕ್ಕೊಂಡು ಸುಮ್ಮನೆ ನಲರು ಜನಕ್ಕೆ ಈಗ ನಾವು ಬಿಟ್ಕೊಟ್ರೆ ಇನ್ನೊಂದು ದಿನ ಇನ್ನೊಂದು ಬಂದು ಹೇಳ್ತಾರೆ ಅಂತ ಹೇಳಿ ನಾವು ಅನ್ಸರಿಸ್ಕೊಂಡು ಸುಮ್ಮನೆ ಇದೀವಲ್ಲ, ಅದಕ್ಕೆ ಅಲ್ಲೇ ನೀವು ಇಂಥ ಆಟ ಆಡ್ತಾ ಇರೋದು. ಹಾಂ, ಏನೇ ಬುದ್ಧಿ ಇಲ್ವೇ ನಿನಗೆ? ಹೋಗ್ತೀವಿ ಕಣಮ್ಮ, ಹೋಗ್ತೀವಿ ಹೇಳಿ. ಇವತ್ತು ನಾನು ಇವತ್ತು ಹೋಗಲ್ಲ, ನಾಳೆಗೆ ಹೋಗ್ತೀನಿ. ಯಾಕೆ ಯಾಕೆ ನಾಳೆಗೆ ಹೋಗೋದು ನೀನು? ನೋಡು, ಒಂದು ವಾರದಿಂದ ಹೋಗಿಲ್ಲ, ಇನ್ನು ನಾಳೆಗೆ ಹೋಗ್ತೀನಿ ಅಂತಾಳೆ. ಏಯ್, ದುಡ್ಡು ಕೊಟ್ಟಿರೋದು ನಾವೇನೇನು ಕಳ್ಳಾಳಲ್ಲ. ನಾನು ನಿಮ್ಮಪ್ಪ ಯಾಕೆ ಕಷ್ಟಪಟ್ಟು ದುಡ್ದು ಬಿಡು, ನಮ್ಮ ಹುಡುಗರು ಚೆನ್ನಾಗಿರ್ಬೇಕು, ಓದೋದಂತೂ ಓದ್ಲಿಲ್ಲ, ಇದನ್ನ ಡ್ಯಾನ್ಸ್ ಕ್ಲಾಸ್ಗಾನ ಕಲ್ತು ಚೆನ್ನಾಗಿ ಡ್ಯಾನ್ಸ್ ಪಾನ್ಸ್ ಮಾಡಲಿ, ಚೆನ್ನಕ್ಕ ಇದ್ದಾರೆ, ಎಲ್ಲನಾಥ್ ಪ್ರೈಜು ಪಾಜು ತಗೊಂಡ್ ಓದ್ತಾರೆ ಅಂತ ನಾವಿದ್ರೆ ಇಂಥ ಅವತಾರಗಳು ಮಾಡ್ರಿ ನೋಡಿ ಮುಂಡ್ಯಾರ. ಎಷ್ಟು ಹೊಟ್ಟೆ ಉರಿಸ್ತೀರಿ? ಒಂದು ವಾರದಿಂದ ಹೋಗಿಲ್ಲ ಅಂದ್ರೆ ಯೋಟನ್ ದುಡ್ಡು ಕಟ್ಟಿರೋದೇ? ಹಾಂ, ಅಲ್ಲ, ನಿಮ್ಗೇನು ಮಾನ ಮರ್ಯಾದೆ ಇಲ್ವೇನೆ? ಅವ್ರ ಪಾಪ ಅವ್ರು ಇವಾಗ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ನನ್ನ. ಮಧ್ಯಾಹ್ನಕ್ಕೆ ಮಧ್ಯಾಹ್ನಕ್ಕೆ ಅಂದ್ರೆ ಅದೇ ಬರ್ತೀರಿ, ಇಂಥ ಅವತಾರಗಳು ಮಾಡ್ತೀನಿ ನೀನು ಬೋಲಿ ನನ್ನ ಸ್ವಾತಿ, ನಿನ್ನ ಮೇಲೆ ನನಗೆ ಗೊತ್ತೈತೆ, ಆದ್ರೆ ನಾನು ನಾಲಾರಿ ಬಿಟ್ಕೊಡ್ಬಾರ್ದು ಅಂತ ಸುಮ್ಮನೆ ಇದ್ದೀನಿ. ಓ.
ಇವತ್ತು ಹೋಗ್ದಂಗೆ ಇರಲಿ, ಏನಿಲ್ಲ. ಓ, ಇವರಿಬ್ರಿಗೂ ಯಾಕೋ ಅತಿ ಆಗ್ತೈತಿ ಏನೋ. ನಾವು ಬಿಡು ಅಂತೇಳಿ ಎಲ್ಲ ಬಿಟ್ಕೊಡ್ದಂಗೆ ನನ್ನ ಮಕ್ಕಳು ಹಂಗೆ ಹಿಂಗೆ ಅಂತೇಳಿ ನಾನು ಒಂದಿಟ್ಟು ವಾಗ್ಲತ್ತೀವಲ್ಲ, ಅದಕ್ಕೆ ಜಂಬ ಬಂದೈತಿ ಅನ್ಸುತ್ತೆ ಇವ್ರಿಗೆ. ಅಲ್ಲ, ಒಂದು ವಾರದಿಂದ ಹೋಗಿಲ್ವಲ್ಲ ನಿಮ್ಮ ಅಮ್ಮ, ಹೆಂಗ ನನ್ನ ಮಕ್ಕಳು ಯಾವ ಥರ ಡ್ಯಾನ್ಸ ಪಾನ್ಸ ಕಲೀಲಿ, ಮುಂದಕ್ಕೆ ಬರಲಿ, ಯಾವ್ದ್ರಾಗನಾತ್ ಮುಂದಕ್ಕೆ ಬಂದ್ರೆ ಸಾಕು, ನನ್ನ ಮಕ್ಕಳು ಚೆನ್ನಾಗಿದ್ರೆ ಸಾಕು ಅಂತ ಏಟ್ ಆಸೆ ಪಡ್ತಾಳೆ. ನೀವು ನೋಡಿದ್ರೆ ಇಂಥ ಅವತಾರಗಳು ಮಾಡಕ್ಕೆ ನಿಂತ್ಕೊಂಡಿದ್ದೀರ. ಅಲ್ಲ, ನಿಮ್ಗೆ ಹೆಂಗೆ ಏನೋ ಅನ್ಸುತ್ತಾ ಇಲ್ವಾ ಹೇಳ್ರಿ. ನಿಮ್ಗೊಂದ್ಸರ ಆಗಿದ್ರೆ ನೀವು ಹಿಂಗೆ ಮಾಡ್ತಿರ್ಲಿಲ್ಲ. ಅಲ್ಲ, ನಮ್ಮ ಅಪ್ಪ ನಮ್ಮಮ್ಮ ಯಾಕೆ ಕೆಲ್ಸಕ್ಕೆ ಹೋಗ್ತಾರೆ, ನಾವು ಇಲ್ಲಿ ಮಂತಾಗ ಸೇರ್ಕೊಂಡು ಏನು ಮಾಡೋಣ ಅಂಬೋದು ಬೇಡವೆ? ಇಲ್ಲಿ ಯಾಕೆ ಮಂತ ಸೇರ್ಕೊಂಡು ಏನು ಮಾಡ್ತೀರಿ ನೀವು? ನಿಮ್ಗೆ ಏನಾಯ್ತು ಬದುಕಿಲ್ಲಿ? ಹಾಂ, ಏನಾಯ್ತು ಅಂತದ್ದು? ಓ, ಹೆಣ್ಣು ಹುಡುಗರು ಹೆಂಗಿರ್ಬೇಕು ಹಂಗೆ ಇರೋದು ಕಲೀರಿ. ಓದೋದಂತೂ ಓದಲಿಲ್ಲ, ನಮ್ಗೆ ಓದೋನು ಒಂದು ಮರ್ಯಾದೆ ತರಲಿಲ್ಲ.
ಅದೇ ಕಣಪ್ಪ, ನಾ ಒಳ್ಳೆ ಮಾತನಾಗ ಹೇಳಿ ಇವ್ರಿಗೆ ಎಲ್ಲರೆದ್ರಿಗೂ ಬಿಟ್ಕೊಡ್ಲಿಲ್ಲ ನನ್ನ ಮಕ್ಳು ಅಂತಾರಲ್ಲ ಅಂದ್ವಲ್ಲ, ಅದಕ್ಕೆ ನಮ್ಮ ಮರ್ಯಾದೆ ತೆಗ್ಯಕ್ಕೆ ನಿಂತ್ಕೊಂಡವ್ರೆ. ಅಲ್ಲ, ಈಗ ಅವ್ರು ಫೋನ್ ಮಾಡ್ದಾಗ ಗೊತ್ತಾತು ನನಗೆ, ಇವ್ರು ಯಾಕಪ್ಪ ಹಿಂಗೆ ಮಾಡಕ್ಕೆ ನಿಂತ್ಕೊಂಡವ್ರೆ. ನೋಡಿ, ನಂತ ಒಂದು ಮಾತನ್ನ ಹೇಳಿದ್ರ ನಾವು ಹೋಗಿಲ್ಲ ಕಣಮ್ಮ ಇನ್ನು ವಾರದಿಂದ ನಮ್ತ ಹೇಳವ್ರ. ಏನೋ ನೆನ್ನೆ ಸಹ ನಾನು ಬಿಡು, ಹೊಸ ವರ್ಷ ಅಲ್ಲ, ಏನೋ ಇಲ್ಲೇ ಕೇಕ್ ಅದು ಇದು ಕಟ್ ಮಾಡಿ ರಾತ್ರಿ ಎಲ್ಲ ಎದ್ದಿದ್ರು ಅಂತ ನಾನು ಸುಮ್ಮನಾಗಿದ್ದೀನಿ. ಒಂದು ವಾರದಿಂದ ಬಂದು ಹೋಗಿಲ್ಲ ಅಂತ ಹೇಳ್ದೆ ಹೇಳಿದಾರೆ ನಂತಾಗ ಇವರು. ಹೇಳಿಲ್ವಲ್ಲ, ದುಡ್ಡು ಕಟ್ಟಿರಲ್ಲ ನಾನು. ಹ್ಞೂ, ಹೋಗ್ಲೇಳು, ನಮ್ಮಮ್ಮ ದುಡ್ಡು ಕಟ್ತಾಳೆ, ದುಡಿತಾಳೆ, ಹೋಗ್ಲೇಳು, ಹೆಂಗ ನಾಳಾಗ ಹೋಗ್ಲೇಳು. ನಾವೇ ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಅಲ್ಲೂ ಇಲ್ಲೂ ಹೊಲ್ಕಿಸ್ಕೊಂಡಿರ್ತೀವಿ ಅಂತಾರೆ. ಇಲ್ಲ ನೋಡಿ ಮಂಡ್ಯಾರ, ಹೋಗ್ದಂಗೆ ಇರಲಿ ಇವತ್ತು. ಸರಿ, ಹೋಗ್ತೀವಿ ಬಿಡಮ್ಮ, ಒಯ್ಬೇಡ ಪಾಪ ಅಕ್ಕಗೆ.
ಚಮ್ಮ ಬಾಯಿ, ನಮ್ಮ ಮರ್ಯಾದೆ ತೆಗಿಬೇಕು ಅಂತ ಇದ್ದೀರಿ ನೀವಿಬ್ಬರು ಸೇರ್ಕೊಂಡು. ಮೊದಲೇ ನಮಗೆ ಇಬ್ರು ಹೆಣ್ಮಕ್ಳು ಅಂತೇಳಿ ಎಲ್ಲ ಆಡ್ಕೊಂತಾರೆ. ಆಡ್ಕೆ ಮರ್ಯಾದ್ರಿ ಸರಿಯಾಗಿ ನೀವು ಮಾಡ್ರಿ. ಹ್ಞೂ, ಆಡ್ಕೆ ಮರ್ಯಾದ್ರಿಗೆಲ್ಲ ನೀವೇನ ಆಡ್ಕೆಮರಿದ್ರಿ ತಲೆ ತಗ್ಸಂಗೆ ಮಾಡಿಬಿಟ್ರೆ ನಮ್ಮನ್ನು ಏನಿಲ್ಲ ನೋಡು, ಜಾಡ್ಸ್ ಹೊಡೆದು ಬಿಡ್ತೀನಿ. ಓ ಏನೋ ಬಿಡು, ನಾವು ಬೈಬಾರ್ದು ಬೈಬಾರ್ದು ಒಯ್ಬಾರ್ದು ಅಂತ ಹೇಳಿ ನಾನು ನಿಮ್ಮಮ್ಮ ಎಷ್ಟು ಅನುಸರಿಸ್ದಂಗೆಲ್ಲ ನಿಮ್ದು ಯಾಕೆ ಜಾಸ್ತಿ ಆಗ್ತೈತೆ ನಿಮ್ಮದು. ಓ ಒಂದು ವಾರದಿಂದ ಯಾಕೆ ಹೋಗಿಲ್ಲ ನೀವು, ಏನು ಮಾಡಿದ್ದೀರಾ ಅಂತ ಕೆಲಸ ಎಲ್ಲಿ ಏನು ಮಾಡಿದ್ರೆ ಕೇಳು ಪದ್ಮ, ತೆಗಿ ಹೊಡಿಬೇಡ ಇಲ್ಲಿ, ಏನು ಮಾಡಿದಾರೆ ಕೇಳು.
ಏನು ಮಾಡಿದ್ಯಾ, ಏನು ಮಾಡಿದ್ಯಾ? ಏಯ್ ಏನು ಮಾಡಿದೆ ಇವಾಗ? ಅಲ್ಲಿ ಇಲ್ಲಿ ಸುತ್ತರಿಯಕ್ಕೆ ಹೋಗಾಳೇನ ಅವರು ಇವರು ಹೇಳ್ತಾ ಇರೋದು ನಿಜ ನನಗೆ ಈಗ ಅನ್ನಿಸ್ತಾ ಐತೆ, ಈಗ ಮನ್ಸಿಗೆ ಬತ್ತೈತೆ. ಇನ್ಮೇಲೆ ನೋಡು ಸರಿಯಾಗಿ ಇಕ್ತೀನಿ. ಓ ಅದಕ್ಕೆ ಭೂಮಿನೂ ಹೇಳಿದ್ದವತ್ತು ಅಲ್ಲೂ ಇಲ್ಲೂ ಸುತ್ತರಿತಾ ಇದ್ಲು ನಿನ್ನ ಮಗಳು ಅಂತ. ನೋಡು ಅಂತಾರೆ ಎದುರಿಗೆಲ್ಲನ ನಾವು ಅನ್ನಿಸ್ಕೋಬೇಕು ಅಂತರ್ತಾಗೆಲ್ಲನ ನಾವು ಅನ್ನಿಸ್ಕೊಂಡು ಇವತ್ತು ನಿಮ್ಮ ಅತ್ತೆರ ಎದುರಿಗೂ ಎಲ್ಲರ ಎದುರಿಗೂ ಸದ್ರ ಆಗ್ಬೇಕು ಕಣಿ ಅಂತದ್ ಮಾಡ್ತೀರಿ ನೀವು ನಮಗೆ. ಹಾಂ, ಒಂದು ವಾರದಿಂದ ಏನೇ ಮಾಡಿದೆ? ಯಾಕೆ ಹೋಗಿಲ್ಲ, ಯಾಕೆ ಹೋಗಿಲ್ಲ ಬೊಗಳು ಬೊಗಳೇ, ಯಾಕೆ ಹೋಗಿಲ್ಲ ಬೊಗಳು, ಯಾಕೆ ಹೋಗಿಲ್ಲ ನೀನು, ಯಾಕೆ ಹೋಗಿಲ್ವೇ? ಸುಮ್ಮನೆ ಬೇಜಾರಾಗಿ ಕಲಿಯೋಕೆ ಯಾಕೋ ಇಂಟ್ರೆಸ್ಟ್ ಇಲ್ಲ, ಹೋಗಿಲ್ಲ. ಅವತ್ತು ನಾನು ದುಡ್ಡು ಕಟ್ ಬಂದ್ನಲ್ಲ, ಅವತ್ತೇ ಹೇಳ್ಬೇಕಾಗಿತ್ತು, ಉಂಕಣಮ್ಮ ನಾನು ಕಲಿತೀನಿ, ನಾನು ಕಲಿಯೋಕೆ ಇಷ್ಟ ಐತೆ, ನಾನು ಕಲಿತೀನಿ ಅಂತ ಬೊಗಳ್ದಲ್ಲೇ. ಹಾಂ, ಏನಂತ ಬೊಗಳ್ದ ಅವತ್ತು? ನಾನು ಕಲಿತೀನಿ ಕಣಮ್ಮ ಅಂತ ಬೊಗಳ್ದಾಳು. ಇವಾಗ ನೋಡಿ ಹೆಂಗೆ ಹೇಳ್ತಾಳೆ. ಓ ಕಲಿತೀನಿ ಅಂತ ಹೇಳ್ದಾಳು, ಇಂಟ್ರೆಸ್ಟ್ ಇಲ್ವಂತ ಇವಾಗ. ಇಂಟ್ರೆಸ್ಟ್ ಅವೆಲ್ಲ ಈಗ ಬೇರೆದೇನಿದ್ರು ಎಲ್ಲ ಸೈಡ್ಗಿಕ್ಕಿ ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಕಲ್ತು ನೀವು ದುಡ್ಡು ಕಟ್ಟಿರೋದು ಸರಿಯಾಗಿ ನನಗೆ ಸರಿಯಾಗಿ ಕಲ್ತ್ರೇನೇನೆ ನೋಡಿ ಹೇಳಿರ್ತೀನಿ, ಕಾಪಾಡ್ ಕೊಡ್ದು ಬಿಡ್ತೀನಿ, ಕಾಪಾಡು ಊತ್ಕೋಬೇಕು ನೋಡಿ ಮುಂಡ್ಯಾರ. ಒಂದು ವಾರದಿಂದ ಏನೇ ಮಾಡಿದ್ದೀರ ಮಂತಾಗ ನೀವು? ಹೋಗ್ತೀವಮ್ಮ, ಹೋಗ್ತೀವಿ ಇವತ್ತು ಬಿಡು, ಹೋಗ್ತೀವಿ ಹೋಗ್ತೀವಮ್ಮ.
ಹೋಗ್ತೀವಿ ಅಲ್ಲ, ಹೋಗ್ಬೇಕು ಇವತ್ತು. ಫೋನ್ ಮಾಡು ಇವಳೆ ಪದ್ಮ, ಆಮೇಲಿಂದನ ಇವ್ರೇನಾನು ಹೋಗ್ಲಿಲ್ಲ ಅಂದ್ರೆ ಫೋನ್ ಮಾಡು. ನಾವು ಯಾಕೆ ದುಡಿಯೋಕೆ ಹೋಗೋಣ, ದುಡಿಯೋಣ, ಬಂಗಾರದ ರೇಟ್ ನೋಡಿದ್ರೆ ಇಷ್ಟೊಂದು ಆಗೈತಲ್ಲ, ಯಾತನ ಒಡವೆ ಪಡವೆ ಮಾಡ್ಸೋಣ. ಹೆಣ್ಣು ಹುಡುಗರು ನೋಡಿದ್ರೆ ಇಬ್ಬರು ಒಂದೇ ಸಂಖ್ಯೆನೇ ಇದ್ದಾರೆ, ಇಬ್ಬರು ಒಂದೇ ಸತಿ ಮದುವೆ ಮಾಡ್ಬೇಕಾಗುತ್ತೆ. ನೋಡೋಣ ಏನೋ ನಾವು ಅತ್ತ ಏನಾನ ಕೆಲಸ ಮಾಡೋಕೆ ಹೋಗೋಣ ಅಂತ ನಾನು ನಿಮ್ಮಮ್ಮ ಇಬ್ಬರು ಕೆಲ್ಸಕ್ಕೆ ಹೋದರೆ ನೀವು ಇಂಥ ಆಟ ಆಡೋಕೆ ನಿಂತ್ಕೊಂಡಿದ್ರಿ ಇಲ್ಲಿ. ಹಾಂ, ಇಂಥ ಆಟ ಆಡೋಕೆ ನಿಂತ್ಕೊಂಡಿದ್ದೆ. ಏಯ್ ನನಗೆ ನೋಡು, ಒಂದು ವಾರದಿಲ್ಲ ಬಂದಿಲ್ಲ ಅಂದಿದ್ದಕ್ಕೆ ಎಷ್ಟು ಸಿಟ್ಟು ಬಂದೈತಿ, ಕಾಪಾಡಕ್ಕೆ ಹೊಡೆದು ಬರ್ತೀನಿ ತೆಗ್ದು. ಮಕ ಮುಚ್ಚ, ನಿಮ್ಗೇನೇನು ಮಾಡೋಕ್ಕೆ ಕೆಲಸ ಇಲ್ಲ ನಿಮಗೆ. ನೋಡಿ ಮುಂಡ್ಯಾರ, ನಿಮ್ಗೇನೇನು ಮಾಡೋಕ್ಕೆ ಬೇರೆ ಕೆಲಸ ಇರೋರಾಗಿದ್ರೆ ಇಂಥ ಮಾಡ್ತಾ ಕೂತ್ಕೊಂಡಿರ್ಲಿಲ್ಲ ನೀವು, ಮಾಡ್ತಿರ್ಲಿಲ್ಲ ನೀವು.
ವಾರದಿಂದ ಹೋಗಿಲ್ಲ ಅಂತ ವೀಕ್ಷಕರೇ, ಅದು ನನಗೆ ಗೊತ್ತಿಲ್ಲ. ಈಗ ಡ್ಯಾನ್ಸ್ ಕ್ಲಾಸ್ ಮಾಸ್ಟ್ರು ಫೋನ್ ಮಾಡಿ ನನಗೆ ನಿಮ್ಮ ಮಕ್ಕಳು ಒಂದು ವಾರದಿಂದ ಡ್ಯಾನ್ಸ್ ಕ್ಲಾಸಿಗೆ ಬಂದಿಲ್ಲಮ್ಮ ಅಂತ ಹೇಳಿ ಇವಾಗ ಹೇಳ್ತಾ ಇದ್ದಾರೆ. ನನ್ನ ಫೋನ್ ನಂಬರ್ ನಂದು ಒಂದೇ ಕೊಟ್ಟಿದ್ದವ್ರಿಗೆ, ಬೇರೆಯವ್ರದ್ದು ಇವಾಗ ಯಾವುದು ಕೊಟ್ಟಿರಲಿಲ್ಲ, ನಮ್ಮ ಮನೆಯವ್ರದ್ದಾಗಲಿ ಯಾರ್ದು ಕೊಟ್ಟಿರಲಿಲ್ಲ. ಅದಕ್ಕೇ ಅವರು ಫೋನ್ ಮಾಡೋಕ್ಕಾಗಿಲ್ಲ ಪಾಪ. ಇವಾಗ ಫೋನ್ ಮಾಡಿಬಿಟ್ಟು ನಿಮ್ಮ ಮಕ್ಕಳು ಬಂದಿಲ್ಲಮ್ಮ ಅಂತ ಹೇಳ್ತಾ ಇದ್ದಾರೆ. ಒಂದು ವಾರದಿಂದ ಇವ್ರು ಏನು ಮಾಡಿದ್ರು, ಇವಾಗೆಲ್ಲ ಇವ್ರು ಹೇಳ್ತಾ ಇರೋದೆಲ್ಲ ನೋಡಿದ್ರೆ ನಮ್ಮ ಅತ್ತೆ ಆಗಲಿ, ಇವ್ರ ಅತ್ತೆರು, ಹಾಗೆ ಈ ಭೂಮಿ ಎಲ್ಲರೂ ಬಂದು ಹೇಳಿರೋದು ನೋಡಿದ್ರೆ ಇವಾಗ ನನ್ನ ಮಕ್ಳ ಮೇಲೆ ನನಗೆ ಅನುಮಾನ ಈಗ ಶುರು ಆಗ್ತೈತಿ. ವಾರದಿಂದ ಮತ್ತೆ ಏನು ಮಾಡಿರೋ ಮನೆ ತಾಗೆ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ದಂಗೆ ಏನು ಮಾಡಿರೋ ಅಂತ ಇವಾಗ ನನ್ನ ಮನಸ್ಸನ್ನ ಕೊರಿತೈತೆ. ಇವಾಗ ನನಗೆ ಸಿಟ್ಟು ಬಂದೈತಿ. ಏನು ಮಾಡಿರೋ ಒಂದು ವಾರದಿಂದನ ಇಲ್ಲಿ ಅಂತ ನನಗೆ ಭಾಳ ಸಿಟ್ಟು ಇವಾಗ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.